Fifty kilometre.
Six fifty kilometre.
ಎಲ್ಲರೂ ಪ್ರತಿಯೊಬ್ಬರು ಡ್ರಿಂಕ್ಸ್ ಮಾಡೋ ಆಲ್ಮೋಸ್ಟ್ ಇಲ್ಲಿ ಬಂದು ಹೊರ ನೈಂಟಿ ಪರ್ಸೆಂಟ್ ಚಲೋ ಆಗೈತೆ ಅನಿಸ್ತದೆ ನಂಗೆ.
ಕುಡಿದು ಬಿಡ ಅಂತಲೇ ಬದಲಾವಣೆ.
ಎಲ್ಲ ಬದಲಾವಣೆ ಆಗೈತ್ರಿ ಅವಾಗಿನ.
ಈ ಹೊಂಡದಿಂದ ನೀರು ಹಾಕ್ತೀವಿ.
ಹ್ಞೂ ಹ್ಞೂ ಕಣದಾಳದ ಶ್ರೀ ಕೊರವಂಜಿ ದೇವಿ ತೋಟದಲ್ಲಿ ಮಹಾಲಕ್ಷ್ಮಿ ಮತ್ತು ಕೊರವಂಜಿ ದೇವಿ ತಾಯಿಯ ದೇವಸ್ಥಾನದ ಮುಂದೆ ಒಂದು ವಿಶೇಷವಾದ ಹೊಂಡ ಇದೆ. ಆ ಹೊಂಡದ ವಿಶೇಷವನ್ನು ಪೂಜ್ಯರನ್ನು ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಇದು ಹೊಂಡದ ವಿಶೇಷ ಏನಂತ ಹೇಳ್ಬೇಕೈತ್ರಿ?
ಇಲ್ಲಿ ಸರ, ಇಲ್ಲಿ ಯಾರ್ಯಾರಿಗೂ ಕೆಲವೊಂದು ಮೈಯೊಳಗೆ ರೋಗ ರುಜಿನಗಳು ಇರ್ತಾವೆ ಸರ್.
ಹ್ಞೂ ಹ್ಞೂ
ಅದನ್ನು ನಾವೇನು ಮಾಡ್ತೀವಿ, ಕೆಲವೊಬ್ಬರಿಗೆ ತದ್ದು ಅಂತ ಹಾಕಿರ್ತದೆ ಸರ್.
ಹಾಂ.
ಅದು ಎಷ್ಟು ದವಾಖಾನೆ ಮಾಡಿದರೂ ಕೂಡ ಅದು ಪರಿಹಾರ ಆಗ್ತಿರೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ ನಾವು, ಈ ಹೊಂಡದಿಂದ ಐದು ವಾರ ದೇವಿಯ ಪ್ರಸಾದವನ್ನು ಹಾಕಿ ಐದು ವಾರದ ತನಕ ನಾವು ಅವ್ರಿಗೆ ಪ್ರತಿಯೊಬ್ಬರಿಗೆ ಯಾರ ಮೈಯೊಳಗೆ ಏನಾದರೂ ರೋಗ ರುಜಿನಗಳಿರಲಿ, ಇಲ್ಲ ಕೆರೆತಗಳಿರಲಿ, ಮೈ ಕೆರೆತ ಕೆರೆತದಿರ್ತಲ್ಲ ಸರ್, ಆ ಕೆರೆತ ಇರಲಿ ಮತ್ತು ಮೈಯೊಳಗೆ ಮತ್ತೇನಾದರೂ ರೋಗಗಳಿರಲಿ ಮತ್ತು ಏನಾದರೂ ಕೆಲವೊಬ್ಬರಿಗೆ ಏನಾದರೂ ಪೀಡೆಗಳಿರ್ತಾವೆ ಸರ್.
ಹ್ಞೂ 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 ಹಾಂ.
ಆ ಪೀಡೆಗಳು ಭಾಳ ಕಾಡ್ತಿರ್ತಾವೆ ಮತ್ತು ಏನು ಮಾಡಿದರೂ ಕೂಡ ಅವರಿಗೆ ಕೆಲಸ ಸಕ್ಸಸ್ ಆಗ್ತಿರೋದಿಲ್ಲ.
ಹಾಂ.
ಅದಕ್ಕಾಗಿ ನಾವೇನು ಮಾಡ್ತೀವಿ, ಈ ಹೊಂಡದಿಂದ ನೀರು ಹಾಕ್ತೀವಿ.
ಹ್ಞೂ ಹ್ಞೂ
ನೀರನ್ನು ಐದು ವಾರ ತನಕ ನಾವು ಹಾಕಿದಪ್ಪ ಅಂತ ಹೇಳಿದ್ರೆ ಅವರಿಗೆ ಕೆಲವೊಬ್ಬರಿಗೆ ಮಕ್ಕಳಾಗಿರೋದಿಲ್ಲ.
ಹ್ಞೂ
ಅವ್ರಿಗೆ ಏನು ಮಾಡ್ತೀವಿ, ಈ ತಾಯಿಯ ಜಾಗದಿಂದ ಇಲ್ಲಿ ಬೇಡಿಕೊಂಡು ಈ ಜಾಗದೊಳಗೆ ಐದು ತೆಂಗಿನಕಾಯಿಯನ್ನು ಕಟ್ತಾರೆ ಸರ್.
ಹ್ಞೂ
ಮಕ್ಕಳು ಇಲ್ಲದೆ ಇರುವಂಥವ್ರು ಇಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಜೋಡಿಲಿ ಬಂದು ಈ ಜಾಗದೊಳಗೆ ಕುಂತು ಇಲ್ಲಿ ನೀರನ್ನು ಹಂಚ್ಕೋತಾರೆ ಸರ್. ನೀರು ಹಂಚ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಐದು ವಾರ ಕಂಟಿನ್ಯೂ ಬಂದು ನೀರು ಹಂಚ್ಕೋತಾರೆ. ಶುಕ್ರವಾರ ಮತ್ತು ಭಾನುವಾರ ಸಾಯಂಕಾಲ ಬಂದು ಈ ಜಾಗದೊಳಗೆ ನೀರನ್ನು ಹಂಚ್ಕೋತಾರೆ ಸರ್. ಈ ಜಾಗದೊಳಗೆ ನೀರು ಹಂಚ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಐದು ವಾರ ಹಂಚ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಅವರಿಗೆ ಕೆಲವೊಬ್ಬರಿಗೆ ಮಕ್ಕಳಾಗಿರೋದಿಲ್ಲ ಸರ್. ಅದಕ್ಕೂ ಏನಾದರೂ ಪೀಡ ಇರ್ತಾವೆ. ಆ ಪೀಡ ಏನಾದರೂ ಇದ್ದರೂ ಆ ದೇವಿಯ ಭಂಡಾರವನ್ನು ಹಾಕಿ ನಾವು ತಲೆ ಮೇಲೆ ನೀರು ಹಾಕಿದ್ವಪ್ಪ ಅಂತ ಹೇಳಿದ್ರೆ ಅದೇನೇ ಪೀಡ ಇದ್ದರೂ ಅದೆಲ್ಲ ಹೋಗಿ ಅವರಿಗೆ ಹೊಸ ಜೀವನ ಪ್ರಾರಂಭ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಮೈ ಒಳಗೆ ಕೆರೆತ ಇದ್ದರೂ ಕೆರೆತ ಹೋಗುತ್ತೆ ಸರ್ ಐದು ವಾರ ನೀರು ಹಂಚ್ಕೊಂಡ್ರೆ.
ಮುನ್ನ ಎರಡು ಸತ್ ನೀವು ಬರಾಕತ್ತಿಲ್ಲ?
ಇದು ಮೂರನೇ ವಾರ ರೀ.
ಮೂರನೇ ವಾರ. ಏನು ಸಮಸ್ಯೆ ಐತ್ರಿ ನಿಮ್ಗೆ?
ನಾವು ಡ್ರಿಂಕ್ಸ್ ಮಾಡ್ತಿದ್ವಿ ರೀ.
ಹಾಂ ಹಾಂ.
ಒಂದು ಸುಮಾರು ಒಂದು ಹನ್ನೆರಡು ವರ್ಷ ಆತ್ರಿ ಹೆಚ್ಚು ಕಮ್ಮಿ.
ಹಾಂ.
ಈಗ ಆಲ್ಮೋಸ್ಟ್ ಬಿಟ್ಟಬಿಟ್ಟೇನು ರೀ ಮೂರು ವಾರ.
ಹೆಂಗೆ ಗೊತ್ತಾತ್ರಿ ಇಲ್ಲಿ ಒಂದು ಸ್ಥಳದ ಬಗ್ಗೆ?
ಇಲ್ಲೇ ನಮ್ಮ ಫ್ರೆಂಡ್ಸ್ ಹೇಳಿದ್ರಿಲ್ಲ, ಒಬ್ರು ಬಂದಿದ್ರು ಅವ್ರು ರೀ, ಅವರೇ ಹೇಳಿ.
ಹಾಂ ಹಾಂ ಹಾಂ. ಏನೇನು ಮಾಡಿರಿ ನೀವು ಬಿಡಾಕಂತೇಳಿ ಇಲ್ಲಿ ಬಂದ್ಮೇಲೆ?
ಏನಿಲ್ಲ ರೀ, ದೇವ್ರು ಬಂದು ಒಂದು ಸ್ವಲ್ಪ ನಿಂಬೆಹಣ್ಣು ಕೊಟ್ರಿ, ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ರಿ ಇಲ್ಲಿ ಗುಗ್ಗಿ ಒಳಗೆ ರೀ, ಹಾಕಿ ಮತ್ತೆ.
ಹಾಂ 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 ಹಾಂ. ಎಷ್ಟು ವಾರ ಆತ್ರಿ ಇಲ್ಲಿ ನೀರು ಅನ್ಸ್ಕೊಳಕತ್ತಿ ನೀವು?
ಇದು ಮೂರನೇ ವಾರ ರೀ.
ಮೂರನೇ ವಾರ.
ಹ್ಞೂ, ನಾವೇನು ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟೇನೆ ರೀ ಹಂಡ್ರೆಡ್ ಪರ್ಸೆಂಟ್.
ಹೆಂಗೆ ಅನ್ಸೈತೆ ನಿಮ್ಗೆ? ಹಾಂ ಹಾಂ ಹಾಂ
ನಾನಂತೂ ಎಲ್ಲಿ ಸುಮಾರು ಒಂದು ಏಳು ಎಂಟು ಬೇರೆ ಹೋಗ್ಬೇನ್ರಿ, ಬೇರೆ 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 ತೊಗೊಂಡ್ರಿ, ಎಲ್ಲಿ ಬಿಟ್ಟಿರ್ಕಿಲ್ಲ ರೀ.
ಹಾಂ ರೀ.
ಇಲ್ಲಿ ಬಂದು ಹಂಡ್ರೆಡ್ ಪರ್ಸೆಂಟ್ ಬಿಟ್ಟಿನಿ ರೀ.
ಎಲ್ಲೂ ಬಿಟ್ಟಿರ್ಕಿಲ್ಲ. ಹಾಂ ಹಾಂ. ಎಷ್ಟು ವರ್ಷ ಆತ್ರಿ ಬಿಡ್ಬೇಕೈತಿ ತಲೆಯಾಗ ಬಂದು ನಿಮ್ಗೆ?
ನಾವು ಸುಮಾರು ಈಗ ಒಂದು ಐದಾರು ವರ್ಷ ಆತು ಬಿಡ್ಬೇಕಾದ್ರೆ ಟ್ರೈ ಮಾಡ್ರಿ, ಆಗಿರ್ಕಿಲ್ಲ ರೀ.
ಹಾಂ ರೀ.
ಎಲ್ಲಿ ಹೋದ್ರು ಆಗಿರ್ಕಿಲ್ಲ ರೀ.
ಇಲ್ಲಿ ಬಂದ ಕೂಡಲೇ ಪರಿಹಾರ ಆಗೈತೆ ರೀ.
ಇಲ್ಲಿ ಬಂದು ಅದು ಮನಸ್ಸನೇ ಇಲ್ಲ ರೀ ಬಂದು ಹೋಗ್ತೀನಿ.
ಹಾಂ ಹಾಂ. ಈಗ ಜನ್ರು ಇದನ್ನ ವಿಡಿಯೋ ನೋಡ್ತಿರ್ತಾರೆ ಈಗ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಈಗ?
ಹ್ಞೂ ರೀ. ಎಲ್ಲರೂ ಪ್ರತಿಯೊಬ್ಬರು ಡ್ರಿಂಕ್ಸ್ ಮಾಡೋ ಆಲ್ಮೋಸ್ಟ್ ಇಲ್ಲಿ ಬಂದು ಹೊರ ನೈಂಟಿ ಪರ್ಸೆಂಟ್ ಚಲೋ ಆಗೈತೆ ಅನಿಸ್ತದೆ ನಂಗೆ.
ಹಾಂ ಹಾಂ.
ಅವ್ರ ಮನಸ್ಸು ಒಂದು ಟೆನ್ ಪರ್ಸೆಂಟ್ ಬಿಡ್ಬೇಕು ಇರ್ಬೇಕು ರೀ. ಮತ್ತೆ ಅಂದ್ರೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರ ಹತ್ತಾಗಿದೆ.
ನಿಮಗೆ ಪಕ್ಕ ಅನ್ಸೈತ್ರಿ? ಓಕೆ ಸರ್, ಧನ್ಯವಾದಗಳು ತಮ್ಮ ಮಾಹಿತಿಗೆ. ಯಾವ್ರನ ನಿಮ್ದು?
ಕಬ್ಬೂರ್ ಕಬ್ಬೂರ್
ಕಬೂರ್. ಎರಡು ಸತಿ ಇಲ್ಲಿ ಬರಾಕೈತಿ.
ಒಂದು ಐದು ವಾರ ಆಯ್ತು.
ಏನು ಸಮಸ್ಯೆ ಐತ್ರಿ ನಿಮ್ಗೆ?
ಸಮಸ್ಯೆ ಬೇರೆ ಐತ್ರಿ.
ಹಾಂ, ಏನು ಡ್ರಿಂಕ್ಸ್ ಮಾಡ್ತಿದ್ರಿ?
ಹಾಂ,
ಎರಡು ದಿವಸದಿಂದ ಚಾಲು ಆಯ್ತು ನಿಮ್ದು?
ಒಂದು ಏಳೆಂಟು ವರ್ಷದಿಂದ.
ಏಳು ಎಂಟು ವರ್ಷದಿಂದ.
ಹಾಂ,
ಈಗ ಇಲ್ಲಿ ಈ ಒಂದು ಪ್ಲೇಸ್ ಬಗ್ಗೆ ಅಂದರೆ ಈ ಜಾಗದ ಬಗ್ಗೆ ಹೆಂಗೆ ಗೊತ್ತಾತು ನಿಮ್ಗೆ?
ಇಲ್ಲಿ ನಮ್ಮ ಪೌಣ್ಯರು ಒಬ್ರು ಹೇಳಿದ್ರು ರಿಲೇಷನ್, ಇಲ್ಲಿ ಬಂದರೆ ಎಲ್ಲ ದಾರು ಕುಡಿದು ಬಿಡ್ತಾರೆ ರೀ, ಮತ್ತು ಎಲ್ಲ ಸಮಸ್ಯೆ ಬಗೆಹರಿತಾವೆ ಅಂತ ಹೇಳಿದ್ರು.
ಹಾಂ, ಏನಂತ್ರಿ? ಹಾಂ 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 ನೀವು ಹೇಳಿದ ಕೂಡಲೇ ನಿಮ್ಗೆ ನಂಬಿಕೆ ಬತ್ತರೋ ಇಲ್ರಿ?
ನಾವು ಮೊದಲು ಕುರುಬರೇ, ನಾವು ದೇವರ ಎಲ್ಲ ನಂಬ್ತಿದ್ದೇವೆ ನಾವು ಅಂತ ನಾಂತಲೇ ನಂಬಿಕೆ ಬರ್ತಾರೆ.
ಹಾಂ ರೀ, ಬಂದ್ರಿ ಇಲ್ಲಿ.
ಹಾಂ,
ಈ ಹಿಂದೆ ಎಲ್ಲರ ಒಂದು ಔಷಧ ತಗೋದಾಗಲಿ ಎಲ್ಲಿ ಏನಾದರೂ ಮಾಡಿದ್ರೆ ಇಲ್ರಿ?
ಔಷಧಿ ಟ್ಯಾಬ್ಲೆಟ್ ಅದು ತೊಗೋತಿದ್ದೆ ರೀ.
ಹಾಂ, ಅದೇನು ಕಮ್ಮಿ ಆಗಿದ್ದಿಲ್ಲ,
ಆದರೂ ಮತ್ತು ಅದು ತೊಗೊಂಡಷ್ಟು ಸೈಲೆಂಟ್ ಆಗ್ತೈತೆ, ಮತ್ತು ಅದು ಚಲೋ.
ಮತ್ತೆ ಕುಡಿಬೇಕು ಅನಿಸ್ತೈತೆ.
ಹಾಂ,
ಇಲ್ಲಿ ಬಂದ ಕೂಡಲೇ ನಿಮ್ಗೆ ಈಗ ಹೆಂಗೆ ಅನ್ಸೈತೆ ರೀ?
ಈಗೇನು ಸಮಸ್ಯೆ ಇಲ್ಲ ರೀ, ಎಲ್ಲ
ಈಗ ಮನ್ಯಾಗದು ಹೆಂಗೆ ಅಂತಾರೆ ನಿಮ್ಗೆ, ಕುಡಿದು ಬಿಡ ಅಂತಲೇ?
ಎಲ್ಲ ಬರೋಬ್ಬರಿ ಐತೆ, ಚಲೋ ಆಗೈತೆ, ಫ್ಯಾಮ್ಲಿ ಚಲೋ ಅದಾರ ಅಂತ.
ಹಾಂ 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 ಸ್ವಲ್ಪ ಈಗ ಸ್ವಲ್ಪ ಚೇಂಜಸ್ ಆಗೈತೆ ರೀ ದೇಹದೊಳಗೆಲ್ಲ, ಕುಡಿದು ಬಿಡ ಅಂತಲೇ ಬದಲಾವಣೆ.
ನಮ್ಮದು ಎಲ್ಲ ಬದಲಾವಣೆ ಆಗೈತೆ ರೀ, ಅವಾಗಿನ್ಕಿಂತನೂ ಆ್ಯಕ್ಟಿವಿಟಿ ಆಗೈತೆ.
ಹ್ಞೂ, ತಮ್ಮ ಮಾಹಿತಿಗೆ ಧನ್ಯವಾದಗಳು. ಯಾವ ಊರು ನಿಮ್ದು?
ಪಾಲ್ಬಾವಿ ರೀ.
ಪಾಲ್ಬಾವಿ. ಹಾಂ, ಏನು ಸಮಸ್ಯೆ ಐತ್ರಿ ನಿಮ್ದು?
ನಾವು ಡ್ರಿಂಕ್ಸ್ ಮಾಡ್ತಿದ್ವಿ ರೀ.
ಡ್ರಿಂಕ್ಸ್ ಮಾಡ್ತಿದ್ರಿ. ಎರಡು ವರ್ಷ ಆತು ರೀ ಡ್ರಿಂಕ್ಸ್ ಮಾಡಕತ್ತಿ?
ನಾವು ಸುಮಾರು ವರ್ಷ ಭಾಳ ಸತ್ ಮಾಡತ್ತಿದ್ರಿ.
ಭಾಳ ವರ್ಷ ಆತು. ಹ್ಞೂ ರೀ.
ಎಲ್ಲಿಯಾದರೂ ನಮಗೆ ಕಮ್ಮಿ ಆಗೈತಿ, ಬಿಡೋದಾಗಿರ್ತಿಲ್ಲ ಒಟ್ಟು.
ಹಾಂ, ಎಲ್ಲೆಲ್ಲಿ ತೋರಿಸಿದ್ರಿ?
ನಾವು ಬೇರೆ ಬೇರೆ ಕಡೆ ಎಲ್ಲ ಕಡೆ.
ದವಾಖಾನೆ ಹೋಗಿದ್ರಿ?
ದವಾಖಾನೆ ಅಲ್ಲ ರೀ,
ದವಾಖಾನೆ ಇಲ್ಲ. ಮತ್ತೆ ಎಲ್ಲಿ ಹೋಗಿದ್ರಿ?
ಬೇರೆ ಕಡೆ ದೇವಸ್ಥಾನ ಇದ್ದಲ್ಲಿ ಹೋಗಿದ್ರಿ, ಎಲ್ಲೂ ಕಮ್ಮಿ ಆಗಿತ್ತಿಲ್ಲ ನಮ್ಗೆ.
ಹಾಂ ಹಾಂ ಇಲ್ಲಿ ಹೆಂಗೆ ಗೊತ್ತಾತ್ರಿ ಇದು ಇಲ್ಲಿ ಬಿಡಿಸ್ತಾರೆ?
ಇಲ್ಲಿ ಬರಾನ ಕಮ್ಮಿ ಆಗೈತಿ. ನಮ್ಮ ಪೌನ್ಯಾರು ಇದಾರೆ ಇಲ್ಲಿ, ಅವರು ಇಲ್ಲಿ ಬಾ ಚಲೋ ಆಕೈತೆ ಅಂದ್ರೆ ಅದ ಇಲ್ಲಿ ಬನ್ರಿ.
ಹ್ಞೂ ರೀ. ಏನಂದ್ರೆ ಅವರು? ಹಾಂ ಹಾಂ ನಾ ಹೆಂಗೆ ನಂಬಿಕೆ ಹೆಂಗೆ ಬತ್ತು ನಿಮ್ಗೆ?
ದೇವ್ರ ಮ್ಯಾಗ ರೀ.
ದೇವ್ರ ಮೇಲೆ ನಂಬಿಕೆ ಬತ್ತು ರೀ.
ಬಿಟ್ಟು ಇಡೋ ಸತ್ ಕೇಳಿ.
ಹಾಂ, ಬಿಟ್ಟು ಎರಡು ದಿವಸ ಆತು ರೀ?
ನಾವು ಬಿಟ್ಟು ಒಂದು ವರ್ಷ ಆಯ್ತು.
ಒಂದು ವರ್ಷ ಆತು ರೀ. ಈಗ ಕಾಯಂ ಇಲ್ಲಿ ಬರ್ತೀರಿ ನೀವು?
ಹಾಂ, ಬರತ್ತೆ ರೀ.
ಹಾಂ ಹಾಂ ಓಕೆ ಸರ್, ತಮ್ಮ ಮಾಹಿತಿ ಧನ್ಯವಾದ. ಎಷ್ಟು ಕಿಲೋಮೀಟ್ರಿಂದ ಬಂದ್ರಿ ನೀವು?
Sir, above six fifty kilometre.
Six fifty kilometre. ಹೆಂಗೆ ಗೊತ್ತಾತ್ರಿ ಇದು ಇಲ್ಲಿ place ಬಗ್ಗೆ?
Sir, ಡ್ಯಾಡಿಯವ್ರಿಗೆ ಗೊತ್ತು ಸರ್. ಸ್ವಲ್ಪ ಮುಂಚೆ ಅಪ್ಪರ ಜೊತೆ ಮಾತಾಡಿದ್ರು, ಆವಾಗ ಕರ್ಕೊಂಡು ಬನ್ನಿ ನಾನು ಸುಧಾರಿಸ್ತೀನಿ ಅಂತ ಅಂದರು ಸರ್ ಅಪ್ಪರು.
ಹಾಂ ಹಾಂ ಎರಡು ದಿವಸ ಆತ್ರಿ ಸಂಪರ್ಕ ಮಾಡಿ ಅವ್ರು ಫೋನ್ ಮಾಡಿದ್ರು?
ಅವರು ಫೋನ್ ಮಾಡಿ ಸರ್, ಟೂ ಮಂತ್ಸ್ ಆಗಿತ್ತು, ಬಟ್ ರೀಸೆಂಟ್ಲಿ ಒಂದು ತಿಂಗಳಿದ್ದು ನಾವು ಕವರ್ ಮಾಡ್ತಾ ಇದ್ವಿ ಸರ್.
ಹಾಂ ಹಾಂ ಈಗ ನೀವು ಎರಡು ಸಲ ಆತು ಬರಾಕೈತಿ ನೀವು ಇಲ್ಲಿ?
ಇದು ಫಿಫ್ತ್.
ಫಿಫ್ತ್, ಐದನೇದು ಇದು. ಹಾಂ ಹಾಂ ಹೆಂಗೆ ಅನ್ಸೈತೆ ರೀ ನಿಮ್ಗೆ, ಬದಲಾವಣೆ ತಂದೈತ್ರಿ?
ಸರ್, ಫುಲ್ ಚೇಂಜ್ ಆಗಿದೆ ಸರ್.
ಹಾಂ ಹಾಂ ಬೀದರಿಂದ ಇಲ್ಲಿ ಬಂದರೆ ಸೊ ನಮಗೂ ಭಾಳ ಖುಷಿ ಆಯಿತು. ಏನಂದ್ರೆ ಈಗ ಅಲ್ಲಿಂದ ಇಲ್ಲಿ ಬ ಇಲ್ಲಿ ಬಂದ ಬದಲಾವಣೆ ಆಗ್ಬೋದಲ್ಲ ಅಂತೇಳಿ ಮನಸ್ಸಿನಾಗ ಇತ್ತು ರೀ?
ಹಾಂ ಸರ್, ಪೈಲೆ ಪೈಲೆ ಹಿಡ್ದೆ ಐತೆ ಸರ್, ಬಟ್ ಎಲ್ಲೂ ಸಕ್ಸಸ್ ಆಗಿಲ್ಲ.
ಹಾಂ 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 ಈ ಫ್ಯಾಮ್ಲಿದವ್ರು ಅದು ಹೆಂಗೆ ಮಾತಾಡ್ಸ್ತಾರೆ ನಿಮಗೆಲ್ಲ ಕುಡಿದು ಬಿಟ್ಟು ಕೂಡಲೇ?
ಇಲ್ಲಿ ಬಂದು ಚೆನ್ನಾಗಿ ಮಾತಾಡ್ತಾರೆ ಸರ್.
ಹಾಂ ಹಾಂ ಹೆಂಗೆ ಖುಷಿ ಆಕೈತೆ ನಿಮ್ಗೆ?
ಹಾಂ ಸರ್, ಖುಷಿ ಆಯ್ತು.
ಓಕೆ ಸರ್, ಧನ್ಯವಾದಗಳು.
Thank you sir.
Best ಮಾತಾಡ್ರಿ.